ಹಾಯ್ ಸ್ನೇಹಿತರೆ, ಒಂದು ಗಿಡದಿಂದ ಕಿತ್ತ ಹೂವು ಹೇಗೆ ಅರಳುವುದಿಲ್ಲವೋ ಹಾಗೆಯೇ ಒಬ್ಬರ ಮೇಲಿರುವ ನಂಬಿಕೆ ಕಳೆದು ಹೋದ ಮೇಲೆ ಮತ್ತೆ ಆ ನಂಬಿಕೆ ಹುಟ್ಟುವುದಿಲ್ಲ. ಅದು ಸ್ನೇಹವಾದರೂ ಸರಿ, ಪ್ರೀತಿಯಾದರೂ ಸರಿ. ನಿಷ್ಕಲ್ಮಶವಾದ ಸ್ನೇಹವಿರಲಿ. ಸ್ನೇಹಿತರಿಗೆ ಉತ್ತಮ ಉದಾಹರಣೆ ಎಂದರೆ ಶ್ರೀಕೃಷ್ಣ ಮತ್ತು ಸುಧಾಮ. ಅವರಿಬ್ಬರ ಮಧ್ಯೆ ಅಂತಸ್ತು ಎಂದಿಗೂ ಅಡ್ಡ ಬರಲಿಲ್ಲ. ಹಾಲಿನಂಥ ಸ್ನೇಹವನ್ನು ಮಾತ್ರವೇ ನಾವು ಕಾಣಬಹುದಾಗಿದೆ. ಅದೇ ರೀತಿಯಲ್ಲಿ ಆಸ್ತಿ, ಅಂತಸ್ತು, ಸಂಪತ್ತು, ಹಣ ನೋಡಿ ಸ್ನೇಹ ಎಂದಿಗೂ ಹುಟ್ಟುವುದಿಲ್ಲ. ಗೆಳೆಯನಾದವನು ಪ್ರಾಮಾಣಿಕ ಹಾಗೂ ನಂಬಿಕೆಗೆ ಅರ್ಹನಾಗಿರಬೇಕು. ಯಾವಾಗಲೂ ಎಂಥ ಸಂದರ್ಭದಲ್ಲೂ ನಮ್ಮೆಲ್ಲ ಕಷ್ಟ, ಸುಖ, ನೋವು, ನಲಿವುಗಳನ್ನು ಅವನೊಂದಿಗೆ ಹಂಚಿಕೊಳ್ಳುವಂತೆ ಇರಬೇಕು. ಕಷ್ಟಕಾಲದಲ್ಲಿ ಒಬ್ಬರಿಗೊಬ್ಬರ ಮಿಡಿಯುವ ನಿಷ್ಕಲ್ಮಶವಾದ ಸ್ನೇಹವನ್ನು ಹೊಂದಿದ್ದು ಅದು ನಿಷ್ಕಲ್ಮಶವಾದಂಥ ಸ್ನೇಹವಾಗಿರಬೇಕು. ನಟಿಸುವ ವ್ಯಕ್ತಿಗಳೇ ನಗುತ್ತಿರುವಾಗ, ನಿಯತ್ತಾಗಿ ಬದುಕುವಾಗ ನಾವು ಇನ್ನೂ ಹೆಚ್ಚು ಖುಷಿಯಿಂದ ಇರಬೇಕು. ಯಾವ ಅವಕಾಶಗಳನ್ನು ಕಳೆದುಕೊಳ್ಳಬೇಡಿ, ಏಕೆಂದರೆ ಬಂದ ಅವಕಾಶ ನೀವು ನಿರಾಕರಿಸಿದಾಗ ಜೀವನವು ಅವಕಾಶಗಳನ್ನು ನೀಡುವುದನ್ನೇ ನಿಲ್ಲಿಸಿ ಬಿಡುತ್ತದೆ. ಕಷ್ಟದ ದಿನಗಳು ಹೆಚ್ಚಾದಂತೆ ದೇವರ ಮೇಲೆ ನಂಬಿಕೆ ಪ್ರಬಲವಾಗುತ್ತಾ ಹೋಗುತ್ತದೆ. ಕಾರಣ, ನಾವು ನಂಬಿರುವ ದೇವರು ನಮ್ಮನ್ನು ಯಾವುದೇ ಕಾರಣಕ್ಕೂ ಕೈಬಿಡುವುದಿಲ್ಲ ಎಂಬ ನಂಬಿಕೆಯಿಂದ. ಬರೀ ಕಣ್ಣೀರು ಸುರಿಸುವುದರಿಂದ ಏನೂ ಸಾಧ್ಯವಿಲ್ಲ. ಬೆವರು ಸುರಿಸುವುದರಿಂದ ಮಾತ್ರವೇ ಚರಿತ್ರೆಯನ್ನು ಸೃಷ್ಟಿಸಬಹುದು. ದೇವರು ಹಣದ ಲೆಕ್ಕವನ್ನು ಇಡುವುದಿಲ್ಲ, ಅವನು ಮನುಷ್ಯನ ಉದ್ದೇಶಗಳ ಲೆಕ್ಕವನ್ನು ಇಡುತ್ತಾನೆ. ನಿಲ್ಲಲು ಕಲಿಸಿದ ನಿನ್ನ ತಾಯಿಯನ್ನು ಬೀಳದಂತೆ ನೋಡಿಕೊಳ್ಳುವುದು ನಿಮ್ಮ ಕರ್ತವ್ಯ. ತಲೆ ಎತ್ತಿ ನಿಲ್ಲಲು ಕಲಿಸಿದ ತಂದೆಯನ್ನು ತಲೆ ತಗ್ಗಿಸದಂತೆ ನೋಡಿಕೊಳ್ಳುವುದು ಕೂಡ ನಮ್ಮದೇ ಕರ್ತವ್ಯ. ಸಂಬಂಧಗಳು ತೀರಾ ಹಳಸಿ ಹೋಗುವ ಮುನ್ನ ದೂರವಾಗುವುದೇ ಚೆನ್ನ. ಇಲ್ಲವಾದರೆ ಉಳಿಯಬಹುದಾದ ಕೆಲವು ಸಿಹಿ ನೆನಪುಗಳು ಕೂಡ ಕಹಿಯಾಗಿ ಕಾಡಬಹುದು. ಯಾರಾದರೂ ಹೊಗಳಲಿ ಅಥವಾ ತೆಗಳಲಿ, ಲಾಭ ಮಾತ್ರ ನಮ್ಮದೇ. ಏಕೆಂದರೆ ಹೊಗಳಿಕೆ ಪ್ರೇರೇಪಿಸುತ್ತದೆ ಮತ್ತು ತೆಗಳಿಕೆಗಳು ನಾವು ಜಾಗರೂಕರಾಗಿರಲು ಎಚ್ಚರಿಕೆಯನ್ನು ಕೊಡುತ್ತದೆ. ಯಾರ ಜೀವನದಲ್ಲಿಯೂ ಆಟ ಆಡುವುದಕ್ಕೆ ಹೋಗಬೇಡಿ. ಭಗವಂತ ನಿಮ್ಮ ಜೀವನದಲ್ಲಿ ಆಟ ಆಡುವುದಕ್ಕೆ ಪ್ರಾರಂಭಿಸಿದರೆ ಸಹಾಯಕ್ಕೆಂದು ಆ ಭಗವಂತನೂ ಸಹ ನಿಮ್ಮ ಜೊತೆ ಇರುವುದಿಲ್ಲ. ನಾವು ಯಾರನ್ನು ಕಣ್ಣು ಮುಚ್ಚಿ ನಂಬುತ್ತೇವೋ ಅವರೇ ನಮ್ಮ ಕಣ್ಣು ತೆರೆಸುವುದು ಯಾವಾಗ ಮನೆಯ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಹೊರಗಿನ ಜನರ ಅವಶ್ಯಕತೆ ಬೀಳುತ್ತದೆಯೋ ಆಗ ಅರ್ಥ ಮಾಡಿಕೊಳ್ಳಿ, ಆ ಮನೆಯ ವಂಶ ಹಾಳಾಗುವ ಅಂಚಿನಲ್ಲಿ ಇದೆ ಎಂದು.
ಒಂದು ಕುದುರೆ ಎಷ್ಟೇ ಚೆನ್ನಾಗಿ ಗಾಡಿ ಎಳೆದರೂ ಚಾಟಿ ಏಟು ತಪ್ಪಿದ್ದಲ್ಲ. ಒಂದು ಮರ ಎಷ್ಟೇ ರುಚಿಯಾಗಿರುವ ಹಣ್ಣುಗಳನ್ನು ಕೊಟ್ಟರೂ ಕಲ್ಲಿನ ಏಟು ತಪ್ಪಿದ್ದಲ್ಲ. ಮನುಷ್ಯನು ಅಷ್ಟೇ, ಎಷ್ಟೇ ಶ್ರೇಷ್ಠ ವ್ಯಕ್ತಿಯಾದರೂ ಕೆಲವು ಜನರ ನಿಂದನೆ ಮಾತುಗಳು ತಪ್ಪಿದ್ದಲ್ಲ. ಧನ್ಯವಾದಗಳು ಸ್ನೇಹಿತರೆ.